ಏ ಏ ಮತ್ ಹೊಂಟನ?
ಏ ನಿನ್ನ ಒಂದ ಮಾತ ಹೇಳ್ತಾನ ಮಾತ ನನ್ನ
ಅವಾಜ್ ಮಾಡ್ಬೇಡ, ನಿಂದ ಎಲ್ಲಾ ಗೊತ್ತೈತ್ ನನಗ. ನೀ ಗೊತ್ತಿದ್ದು ಅವಾಜ್ ಮಾಡಕ್ ಹೋಗ್ಬೇಡ.
ಏನು ಗೊತ್ತೈತಿ? ಏನ್ ಗೊತ್ತೈತಿ?
ಏನೇನ್ ಗೊತ್ತೈತಿ?
ಏನ್ ಗೊತ್ತೈತಿ ಹೇಳ.
ಅಲ್ಲಿ ಹುಡುಗಿಯರ್ ಹಿಂಬಲ್ ಅಡ್ಡಾಡ್ತಿಲ್ಲ, ಯಾವ್ಯಾವಕ್ನ ಕರ್ಕೊಂಡ್ ಅಡ್ಡಾಡ್ತಿದ್ದಿ.
ಆವಾ ಆವಾ ಈ ದೋತ್ರದವ್ ಏನ್ ಮಾಡ್ತಿರ್ಬೇಕು? ದೋತ್ರದಾಗ ಅವನು
ದೇವತಂದವನ್ನ ನಾಲ್ಕದ ಕರ್ಕೊಂಡ್ ನಿಂತಿದ್ದಿ, ನನಗೆಲ್ಲ ಗೊತ್ತೈತಿ ನಿನ್ ಬಗ್ಗೆ.
ನಾಕಾದಾಗ ಕರ್ಕೊಂಡ್ ನಿಂತೀನಿ.
ಹ್ಮ್, ದುರ್ಗಾ ಹೋಟೆಲ್ ಮುಂದ
ಯಾರನ್ನ?
ನನಗೇನ್ ಗೊತ್ತ ಯಾವಕಿನ್ ಕರ್ಕೊಂಡ್ ನಿಂತಿ, ಹಲ್ಲ ಕಿಸ್ಕತ ನಿಂತಿದ್ರತ್ ನೋಡು.
ಅಯ್ಯೋ ದೇವ್ರ, ನಿತ್ತಿನಂದ್ರ ನಿತ್ತಿನ ಅಂತ ಹೇಳ್ತೀನಿ, ನೀ ಏನ ಕಾಡ್ಯೋನು ಹುಲಿನೋ?
ಏ ನಾನ್ ನೋಡೇ, ನೀ ಹೆಚ್ಚ ಬಾಯ್ ಮಾಡ್ಬೇಡ.
ಕಣ್ಣಾಗ ಹಿಂಗ ತುರ್ಕಾಕ ಬರಬೇಡ ಕೈಯೇ. ಹ್ಮ್ ಸುಳ್ಳ ನಾನು
ಆ ಕಣ್ಣಿಲೇನ ನೋಡ್ಕೊತ ಹೊಕ್ಕಿ ಎಲ್ಲಾರ್ನು.
ಯಾಕೆ ನಿನಗೇನ್ ಕಡಿಮೆ ಆಗೈತಿ? ನಿನಗಿಲ್ಲ?
ಅದಕ್ಕೆ ಹೇಳತ್ತ ನನಗ್ ಕಮ್ಮಿ ಆದಲ್ಲ ಮತ್ತೊಬ್ಬಕಿನ ಕರ್ಕೊಂಡ್ ಅಡ್ಡಾಡತ್ತಿಲ್ಲ.
ಅಯ್ಯಪ್ಪ ದೇವ್ರ, ಈ ನಮ್ಮನಿ ಎಮ್ಮಿ ಅಂತಕಿ ನನಗೇನ್ ಕಡಿಮೆ ಮಾಡಿರ್ಬೇಕು ಹೇಳ.
ನಾ ಎಮ್ಮಿಗತೆ ಅದನ್ನ ಎತ್ತಳೆ ಬಳ್ಳ ಬಳಕು ಬಳ್ಳಿ ನೋಡ್ಕೊತ ಹೊಂಟಿಲ್ಲ.
ಅಯ್ಯಪ್ಪ, ಬಳಕು ಬೆಳಗ್ಗೆ ಎಮ್ಮಿ ಅಂತಕಿ ಏನ್ ಸಂಬಂಧ ಐತಿ ಹೇಳ? ಎರಡು ಒಂದಲ್ಲ.
ಏ ನೀ ಅಕ್ಕಿ ಜೋಡಿ ಯಾಕೆ ಹೋಗಿದ್ಯೋ ಗೋಕಾಕ?
ಯಾರ ಜೋಡಿ ಹೋಗಿನಿ?
ಅಕ್ಕಿ ಯಾವಕಿನ ಕರ್ಕೊಂಡ್ ಹೋಗಿದ್ ನಿನಗ್ ಗೊತ್ತಲ್ಲ, ನನಗೇನ್ ಗೊತ್ತ?
ಏ ನಾ ಯಾವಕ್ಕಿ ಜೋಡಿನೂ ಹೋಗಿಲ್ಲ, ಯಾವನ್ ಜೋಡಿನೂ ಹೋಗಿಲ್ಲ. ಅದನ್ನ ನೀ ನನ್ನ ತಲೆ ಕೆಡ್ಸಕ್ ಹೋಗ್ಬೇಡ. ನನ್ನ ವ್ಯವಹಾರ ತ್ರಾಸ ಭಾಳ ಅದಾವ, ನನ್ನ ಜೀವನದಾಗ ನಂಗೆ ಟೆನ್ಷನ್ ಭಾಳ ಐತಿ.
ಹಾ,
ಅಂತಾದ್ರಾಗ ಮತ್ತೊಂದು ಟೆನ್ಷನ್ ತಂದು ನನಗೆ ಹಾಕಬಾಡ. ನಿನ್ನ ಬಡಿಯಾಕ ಚಾಲು ಮಾಡಿದ್ನಿ ಅಂದ್ರೆ ಬಿಡಿಸ್ಕೋವ್ರ ಯಾರಿಲ್ಲ. ನನ್ನ ಮಾತ ಕೇಳ ಕೇಳ.
ಏನ್ ಕೇಳ್ತಾರ? ನೀ ಮಾಡೋದೆಲ್ಲ ಹಲ್ಕ ಕೆಲಸ, ಮತ್ತ ಈ ತರ ಕೇಳೆ ಕೇಳೆ ಏನ್ ಕೇಳ್ತಾರ?
ಏನ್ ಮಾಡಿನು? ಏ ದೇವ್ರೇ, ಏ ಏ ಏ ಏ ಅದೇ ಹೇಳೋ, ನೀರ್ ಹೇಳ, ನೀರ್ ಹೇಳ, ಈ ಪಡ್ಸಂಟ್ಗೆ ಬಂದ್ ಹೇಳ.
ಹ್ಮ್, ಅವ ಎಲ್ಲಾ ಸಿದ್ಧ ಮಾಡ್ತಾನ, ಅವಾಗ ಹೇಳ್ಬೇಡ, ನನಗ್ ಹೇಳ.
ನಿಂದ್ ಒತ್ತ ಏನಾಗುದ? ಏನ್ ನಾ ನಾ ಯಾವಾಗಿನ ಕರ್ಕೊಂಡು ಹೋಗಿನಿ ತೋರ್ಸ್.
ಏನ್ ತೋರ್ಸ್ತಾರ? ಆಕಿನ ಅಲ್ಲೇ ಬಿಟ್ಟು ಬಂದಿ, ಏನ್ ಕರ್ಕೊಂಡ್ ಬಂದಿ ಏನ ತೋರ್ಸಾಕ?
ಅಯ್ಯ, ಅಲ್ಲೇ ಬಿಟ್ಟು ಬಂದೆ ಅಂದ್ರೆ ಆಕಿ ನಾನು ನಾ ಎಲ್ಲಿ ಓದ್ದೇನಕಿನ?
ಈಗ ಯಾವಕಿನ ಕರ್ಕೊಂಡ್ ಬಂದಿದ್ದಿ ಒಟ್ಟ ಹೇಳ ನೀ.
ಅಯ್ಯಪ್ಪ, ಸಂಶಯ ಅಂದ್ರೆ ಯಾ ನಮ್ನಿ ಸಂಶಯನೋ? ಏ ಮನುಷ್ಯಾಗ
ಅದಕ್ಕ ಅದಕ್ಕ ಒಬ್ಬೊಬ್ಬಕಿನ ಬಿಟ್ಟು ಅಡ್ಡಾಡ್ಕೊತ ಹೊಕ್ಕಿ ನನ್ನ, ಮತ್ತ ಹೊರಗ ಒಬ್ಬಕಿನ ಇಟ್ಟಿಲ್ಲ, ಎಲ್ಲೂ ಕರ್ಕೊಂಡ್ ಹೋಗಲ್ಲ ನಾನು.
ಅಯ್ಯೋ ಯಪ್ಪ, ಏನ್ ನನ್ನ ಮೈಯಾಗ ಸೊಕ್ಕ ಬಂದೈತಿ? ಮತ್ತೊಬ್ಬಕಿನ ಮತ್ತೊಬ್ಬಕಿನ ಇಡಾಕ
ನನಗೇನು ಗೊತ್ತ, ಸೊಕ್ಕ ಬಂದಲ್ಲೇ ಇಡಾತಿ.
ನಿನ್ನ ಮಾಡ್ಕೊಂಡ್ ಬಂದ ರಗಡ್ ರಟ್ಟ ಹಿಡ್ದು ಹೋಗೈತಿ, ಚಡ್ಡಿ ಹರಿದು ಹನ್ನೆರಡು ಆಗೈತಿ, ಹದಿಮೂರು ಆಗೈತಿ. ಮತ್ತ
ಏ ನಾ ಏನ್ ಮಾಡಿದೇನೆ ನಿನಗ? ನನ್ನ ಮಾಡ್ಕೊಂಡ್ ಬಂದ.
ನಿಂದ ಇಲ್ಲೋಳಿ ತಡ್ಕೋಬೇಕಾದ್ರೆ ರಗಡಾಗೈತಿ. ಇನ್ನ ಮತ್ತೊಬ್ಬಕಿನ ತಂದು ಎಲ್ಲಿ ಆಗದ? ತಲೆ ಕೆಡಿಸ್ಕೊಲೆ ಯವ್ವ, ಕೈ ಮುಗಿತನ. ನಾ ಯಾವ ದುರ್ಗಾ ಹೋಟೆಲ್ ಮುಂದೆ ಹೋಗಿಲ್ಲ, ಯಾವಕಿನ ಹಿಡ್ಕೊಂಡ್ ನಿಂತಿಲ್ಲ, ಯಾವಕಿನ ಕೈ ಹಿಡ್ಕೊಂಡ್ ಪಿರಿ ಪಿರಿ ಅಡ್ಡಾಡಿಲ್ಲ, ಗೋಕಾಕೇನ್ ತಿರುಗಿಲ್ಲ, ಓನ್ಯಾಗೇನ್ ಹೋಗಿಲ್ಲ, ಆಚೆಗಡೆಯಿಂದ ಬಂದಿಲ್ಲ, ಈಚೆಗಡೆ ಹೋಗಿಲ್ಲ. ನನಗೇನ್ ಹೆಚ್ಚು ಮಾತಾಡೋಗಿಲ್ಲ.
ಹೌದೌದೌದು, ಸೋಗ್ ಮಾಡ್ಬೇಡ, ನಾ ಎಲ್ಲಾ ನೋಡೇನಿ.
ನೀ ಅಲ್ಲಿ ಏನ್ ಮಾಡಕ್ ಬಂದಿದ್ದಿ ನೋಡಕ್?
ನನಗ ಎಲ್ಲಾ ಫೋಟೋನು ನೋಡಿದೇನಿ, ಎಲ್ಲಾನು ನೋಡಿದೇನಿ. ನಿಂದ ನೀ ಸೋಗ್ ಮಾಡಕ್ ಹೋಗ್ಬೇಡ, ಸುಮ್ಮನ ಇರು.
ನೆಲ್ ನೆಲ್ಲ ನಿಂದ ಐತಿ ಇನ್ನ ಐತಿ ನಿಂದ ನಿಂದ ತುಂಬಿತೆ ಮಾಪ ತುಂಬಿತ ಪಾಪದ ಮಾಪ ತುಂಬೈತಿ ತುಂಬಿತ ನಂದ.
ಮಾಪ ತುಂಬಿದ್ದು ನಂದಲ್ಲ ನಿಂದ. ನಾ ಏನ ಯಾವನ್ ಜೋಡಿ ಅಡ್ಡಾಡ್ಕೊತ ಹೋಗಿಲ್ಲ ನಿನ್ಗತೆ.
ನಾ ತುಂಬಿದ ಕೊಡ ಇದ್ದಂಗೆ ತುಳ್ಕಂಗಿಲ್ಲ ನಿಮ್ಮಂತ ಆರ್ಗೊಡ ನೋಡ, ಈ ಕಡೆ ಒಮ್ಮೆ ಆ ಕಡೆ ಒಮ್ಮೆ, ಈ ಕಡೆ ಒಮ್ಮೆ ಆ ಕಡೆ ಒಮ್ಮೆ ನಿಮ್ಮಂತ ತುಳ್ಕ್ಯಾಡುವ ತುಂಬಿ ಬಂದತೀನಿ ಅಂತ ನೋಡ್ತಾನ ಒಂದ್ ಕೈ ಬಿಡುದಿಲ್ಲ ನಾ, ನೋಡ್ಕೋತೀರ ಮಜಾ. ಏನ
ಏನ್ ಬಿಡುದಿಲ್ಲ, ಏನ್ ಬಿಡುದಿಲ್ಲ?
ಬಿಡುದಿಲ್ಲ ಇನ್ನೇ.
ತಪ್ಪ ಮಾಡಿದ್ದು ಒಪ್ಕೋ ಮೊದಲ, ಆಮೇಲ್ ತ ನನ್ ಬಿಡುದು ಹಿಡಿದು ಆಮೇಲ್ ನೋಡಕ್ಕೆ.
ನೀನ ಪ್ರತ್ಯಕ್ಷ ಕಂಡದಿ?
ಕಂಡಲ್ಲೇ ಹೇಳಾತನಿ ನಾನು.
ಯಾ ಹಡಿಸಿಗ ನಮ್ಮ ಮಗ ಅವನ ಅವನ ಹಿರಿದವನ ಹಡ್ಡಿ ಈಕಿಗೆ ಬಂದು ಹೇಳ್ತಿರ್ಬೇಕು, ಈಕಿಗೆ ಬಂದು ಚುಚ್ಚುತ್ತಿರ್ಬೇಕು. ಈಕಿ ಗೋಕಾಕ ಬರಂಗಿಲ್ಲ, ಗೋಕಾಕ್ ಅಂದ್ರೆ ಈಕಿಗೆ ಏನು ಗೊತ್ತಿಲ್ಲ. ಒಂದು ದೋಸೆ ಈಕಿನ ಗೋಕಾಕ್ ಕರ್ಕೊಂಡು ಹೋಗಿಲ್ಲ, ದುರ್ಗಾ ಹೋಟೆಲ್ ಮುಂದೆ ನಿತ್ತ.
ಏ ನಮ್ಮ ಅಣ್ಣ ಹೇಳಿದನ್ ಮತ್ ಯಾ ಬೈತ್ಯಾಕ?
ಹಾ ಇದೇನೋ ಆಗೈತೆ ಗಾದ್ಲ, ಗೊತ್ತಾತ ನನಗ. ನಿನ್ನ ಬಾಯಿಂದನ ಹೊರಗೆ ಬರ್ಬೇಕಂತ ಹೇಳಿ ಇದನ್ನೆಲ್ಲ ನಾ ಮಾತಾಡತ್ತೀನಿ. ಕರ್ಸ್ ನಿಮ್ಮ ಅಣ್ಣ, ಕರ್ಸ್ ಕರ್ಸ್ ಪೌರ್ದ್ರ ಬಾ, ಕರ್ಸ ಕರ್ಸ.
ನಮ್ಮ ಅಣ್ಣ ನಮ್ಮ ಅಣ್ಣ ಬರ್ತಾನ ತಡಿ,
ಮಂಗ್ಯಾನ ಮಕ್ಕಳು ಹಿಂಗ ಮಾಡಿ ನೋಡಿ ನಮ್ಮ ಜೀವನ ನಮ್ಮನ್ನ ಮನಿ ಮುರಿದ ಏನೋ ಅತ್ತಾರಲ್ಲ ಹಂಗ ಮಾಡಿಗಿಡ್ಯಾರ.
ನಿಂದೆಲ್ಲಾ ಬಾನತಿ. ಹ್ಮ್ ನೋಡ ಕರ್ಸ್ತನಂತ್ಲೆ ಹೆಂಗ್ ಮಾಡಾಕತ್ತ.
ಹೋಗ್ ಹೋಗ ಹೋಗೋ ಹೋಗೋ ಕಸಬರಿಗೆ ಊರ್ ಕಸಬರಿಗೆ. ನಿಮ್ಮಂತ ಹೆಣ್ಮಕ್ಳಿದ್ರ ಗಂಡಸರನ್ನ ಸುತ್ತಿರ್ತಾರ ಮನ್ಯಾಗ, ಸತ್ ಹಾದಿಗೆದಾವ. ಮಾನ್ಯ ಒಬ್ಬ ಊರ್ಲ್ ಹಾಕೊಂಡ್ ಸತ್ ನೋಡ್ರಿ.
ನೀನು ಹಾಕೋ ಬ್ಯಾಡಾದ್ರ ಮತ್ತೊಬ್ಬರ ಜೋಡಿ ಯಾಕೆ ಹೋಗಿ? ನಾನ ಕೊಲ್ತನ್ ಗಪ್ ನೀನ್ ಊರ್ಲ ಹಾಕಿ ಅಕ್ಕಿ ಜೋಡಿ ಅಡ್ಡಾಡ್ಕೊತ ಹೋಗು ಬರ್ಲಿ.
ನಾ ಊರ್ಲ್ ಹಾಕಿ ಗಂಡಸನ್ ಕೊಲ್ತಿ,
ಮತ್ತೇನ್ ಮಾಡುದ? ಮತ್ತೊಬ್ಬಕಿ ಬಿಟ್ಕೊಡ್ಲ ಅನ್ನ ನಿನ್ನ?
ಗಂಡನ ಗಂಡನ ಕೊಲ್ತಿ ಊರ್ಲ್ ಹಾಕಿ.
ಹೌದು, ಗಂಡ ನನಗಾಗಿರ್ಬೇಕ, ಮತ್ತೊಬ್ರಿಗೆಲ್ಲ. ಮತ್ತೊಬ್ರಿಗೆ ಅಡ್ಡಾಡ್ಕೊತ ಹೋದ್ರ ಕೊಲ್ಲುದನ್ನಲ್ಲ.
ನಾ ಯಾರ ಜೋಡಿ ಅಡ್ಡಾಡಿರ್ಬೇಕು? ನಾ ಅಡ್ಡಾಡಿದ್ ನನಗ ನೆನಪಿಲ್ಲ. ಒಬ್ಬಕ್ಕಿ ಹೆಂಗಸನ್ ಸಂಗಿಲ್ಲ ನನಗ. ಈ ನಮನಿ ಸಂಶಯ ನಿನ್ನಿಂದ ಹೆಂಗಸದ ಅವನವ್ ಹಡಿ ಪಲಂಗ್ ಮ್ಯಾಲ ಹೋದ್ರ ಮೂರು ಸಲ ಹೋಯ್ತು ತೆಳಗ್ ಕೆಡಿಯುಳ್ಳೋ ದೇವ್ರ. ಅವನವನು ಏ ಕರ್ಸ ಕರ್ಸ್ ನಿಮ್ಮ ಅಣ್ಣನ ಕರ್ಸ್.
ಫೋನ್ ತಾ ನಮ್ಮ ಅಣ್ಣಗ್ ಫೋನ್ ಹಚ್ಚ.
ಯಾ ಫೋನ್ ತಾ ನಿನ್ನ ಫೋನ್ಲಿ ಹಚ್ಕೋಗ ಬೇಕಾದ್ರ.
ನೋಡ ಫೋನ್ ಕೊಡ್ತಿದ್ ನೀನ, ಇದ್ದಿದ್ದ ಕರೆ ಐತಿ, ಅದಕ್ಕೆ ಫೋನ್ ಕೊಡಕ್ ಹಿಂಗ್ ಮಾಡ್ತಿ. ಮ್ಯಾಗಿನ್ ಮಾತಟ್ಟೆ ಕರಿಸ್ ಕರಿಸ್ ಅಂತ ಹೇಳಿ.
ಅಲ್ಲ ನಂದು ಸೂಚಾಪ ಆಗೈತು, ನಿನ್ನವನ ಹಿರ್ದವನ ಹಡ್ಡಿ ಸೂಚಾಪ ಆಗೈತಿ ನಾದ ಹೋಗ.
ಹ್ಮ್ ಸ್ವಿಚ್ ಆಫ್ ಆಕತಿ, ಬಾದು ಆಕತಿ, ಅದ ಕರೆ ತಿಳಿತೈತಿ ಅಂದ್ರೆ.
ಅಯ್ಯೋ ಇದೇನಾರ ಕರೆ ಇರ್ಲಿಕ್ಕ ನಿನ್ನ ಹೆಣ ಹೊರ್ತನೆ, ನಿನ್ನ ಹೆಣನ ಹೊರ್ತನೆ, ಹೆಣನ ಹೊರ್ತನ. ಹೊಕ್ಕಾಳ ಹೆಂಗ ನೋಡ ಬೋರಂಗಿ ಬೋರಂಗಿ. ಅವನ ಹಡ್ಡಿ ಮೊದಲನೇ ಏನ್ತಿತ್ತು ನಂದು, ಏನು ಚಲೋ ಇತ್ತಪ್ಪ. ಛೇ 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 ಛೇ. ಅವನವನು ಇದು ಎರಡನೇದು ಕಾಸ ಅದ್ರ ತಂಗಿ ಅದು ಸಾಯಿ ಕುಡ್ದ ಇದನ್ನ ತೊಗೊಂಬಾನಿ. ಏನದು ಬೆಂಕಿ ದೇವ್ರ ಬೆಂಕಿ ಎಲ್ಲಾದ್ರ ಬೆಂಕಿ.
ಮತ್ತೆ ಯಾವಾಗಿನ್ ನೆನ್ಸಕತ್ತಿ?
ಏ ನಿನ್ನ ಹಿರ್ದಾಳ ಹೋಗ, ಏ ಹೋಗ, ಏ ಹೋಗ ನಿಮ್ಮ ಅಂತವ್ರಿಗೆ ಫೋನ್ ಹತ್ತು ನಿನ್ನ ಹಿರ್ದವನ ಹಡ್ಡಿ
ಹಸ್ತನ್ ತಡಿ, ನೀ ಬಾಳ ಸೋಗ್ ಮಾಡ್ಬೇಡ ಅಂಜಿ.
ಗೊತ್ತಾಯ್ತು ಹೋಗಿ. ಇದೇನಾರ ಇಲ್ಲಿ ಒಳ್ಳೆ ಬ್ಯಾರಿನ ಐತಿ ಹೋಗಿ ನನ್ನ ಲೆಕ್ಕ ನನ್ನ.
ಬಂದ್
ಬಂದ್ರ ನೋಡ ಬಸ್ನಿಗೆ ಬಸ್ನಿಗೆ
ಸುತ್ತಾನ ಹೆಂಗ ನೋಡ ಅಂಜಿ ಇಲ್ಲೇ ಎದ್ದಿಲ್ಲ ಅದ ಮೆಟ್ಟಗ.
ಎಲ್ಲ ಅಂಜಾಕೇನ ತಪ್ಪ ಮಾಡಿಲ್ಲ, ಹಿಂಗ ಹೆಚ್ಚಿಕ ಬಿಡ್ತಾನ ಮತ್ತನ ನನ್ನ ತಲಿ ಕೆಡಿಸ್ತಂದ್ರ.
ತಡಿ ಸಮಾಧಾನ ಹೆಚ್ಚಿಗೆ ತಡಿ. ಈಗ ಅಲ್ಲಿ ಬಾಜುಕ ಬಸವ ಕಣ್ ಕಡೆ ಫೋನ್ ಇಸ್ಕೊಂಬಂದ್ ಓದಿಳು, ಅವಾಗ ಮಾಡ್ತೇನ್ ತಡಿ ನೀನ್.
ಹಚ್ಚೋ ನಿನ್ ಹೆರ್ದೋಳ್ ಹಚ್ಚು, ಏನ ನನಗೇನ್ ಹೇಳ್ತೀನಿ? ಏನ ತಪ್ಪು ಮಾಡ್ರಿ ಅನ್ಸ್ತೈತಿ, ಮನುಷ್ಯ ತಪ್ಪು ಮಾಡಿದ್ರೆ ಯಾರು ಅನ್ಸ್ತೈತಿ?
ಅಂಜೆ ಮಾತಾಡತ್ತೀನಿ. ಹಲೋ ಹಲೋ ಅಣ್ಣ,
ಹಲೋ, ಹಾ ಹೇಳ ತಂಗಿ.
ಅಣ್ಣ ಇವ್ ಬ್ಯಾರದಕ್ಕಿನ್ ಇಟ್ಕೊಂಡ್ ನನ್ ಜೋಡಿ ಸಂಶಯ ಮಾಡಿ ಜಗಳ ಮಾಡತ್ತಾನ,
ಏನ
ಜಗಳ ಮಾಡತ್ತಾನ ಬಾ. ಇವಂದ್ ಬಾಳ ನಡ್ದೈತಿ.
ಬ್ಯಾರೆದಕಿನ ಇಟ್ಕೊಂಡನು?
ಹಾ ಎಲ್ಲೆಲ್ಲ ತಿರ್ಗ್ಯಾಡ್ಸತನ್ ಗೋಕಾಕ ಪಾಕಾಕ.
ಈ ವಯಸ್ಸಿನಾಗ ಅವಂದೇನ್ ಕಿರಿಯಾಕ ಐತಂತ?
ಯಾಂಬಲ್ ನಾನ ಸಿಕ್ಕಿದ್ದ ಹೆಚ್ಚಿಂದ ಈ ಮುದುಕಗ.
ಅಲ್ಲ, ನಿನ್ನಂತಕಿನ ಬಿಟ್ಟ ಮತ್ ಬ್ಯಾರೆದಕ್ಕಿ ಐತಾನವ?
ಹ್ಮ್
ಅವಂದೇನೋ ಸಣ್ಣ ಹಂಗ ಮೇನ್ ಹೊಸ ಐತೆ ಆಂಬಲ.
ಏನ್ ನುಸತೈತ್ ನೋಡ್ಬಾ ಒಂದ್ ಕೈ ಇವಂದ.
ಬರ್ಲಿ
ಅಲ್ಲ ತಂಗಿ, ನೀ ಅದ್ ಕೇಳ್ಬೇಕಲ್ಲ ಜೋಕುಮಾರ, ನನ್ನಂತ ಈ ಮನ್ಯಾಗ ಅದನು ಇಂತ ಚಂದ ಚಿದಿ ನಿನಗ ಎಲ್ಲಿ ಸಿಗ್ತಾಳು? ಮುತ್ತಿನ ಕಾಲಕ್ಕೆ ಹೊಳ್ಳಿ ಮುದಿ ಮುದಿ ಹೇಗೆ ಬರ್ತಾನೋ ಜೋಕುಮಾರ. ನನ್ನ ಬಿಟ್ಟು ಇನ್ನೊಬ್ಬಕ್ಕಿ ಬೆನ್ನ ಯಾಕೆ ಹೋಗಿದೆ ಅಂತ ಕೇಳ್ಬೇಕಲ್ಲ ನೀ.
ಅದ್ನ ಕೇಳಂತ್ಲೇ ಕೊಲ್ತಾನ್ ಬರವ
ಕುತ್ತಿಗೆ ಎತ್ಕೊತಾನೋ.
ಅವ್ವ ಅಯ್ಯವ್.
ಕೊಲ್ತಾನ್ ಬಾರ.
ಬಂದು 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 ನಿಲ್ಲ, ಬಂದು ನಿಲ್ಲ, ಬೀಚಕ್ಕೆ ನಾವು ಎಲ್ಲಿ ಸಿಗ್ತಾನ ನೋಡ್ತಾನ.
ಏ ಬರ್ರಿ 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 ಬರ್ರಿ
ನೋಡ ಅಂಜ್ ಹೆಂಗ್ ಮಾಡತ್ತಾನ. ಇನ್ಕಮೆಂಟ್ ಮಾಡೋದೆಲ್ಲ ಬೇರೆ ಮಾಡಿದ.
ಬರ್ರಿ ಬರ್ರಿ. ಏನ್ ಬ್ಯಾರೆ ಮಾಡಿಲ್ಲ, ದಿನ ಮಾಡುವಂಗ ಮಾಡಿ ನಿನ್ನ.
ಬಂದು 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 ಗಪ್ ತಂಗಿ, ಬಂದು ಅವನವನ ಕೈ ನೋಡ್ಕೊಂಡ ಬಿಡ್ತಾನಿಲ್ಲ, ಅವಂದ್ರ ಜೋಕುಮಾರ ತಿಳ್ದ ಹೋಗ್ಲಿ.
ಬಾ ಒಮ್ಮೆ ಆಗಿ ಹೋಗ್ಲಿ, ಬರ್ರಿ ನೀವು ಬರ್ರಿ. ಸುಳ್ಳು ಸುಳ್ಳು ನಿಮ್ಮ ನಿಮ್ಮ ನೋಡಕ್ಕಿರ ಬರ್ರಿ ನಿಮ್ಮ.
ಬಾ ಅಣ್ಣ
ಹಾ ಬಂದು ಬಂದು.
ಇಡ್ಲಿ.
ಹಾ ಹೇಳು.
ನಮ್ಮ ಅಣ್ಣಗಳು ಬಂದ ನೋಡಕ್ಕೆ ತಡಿ ನಿನ್ನ.
ನಿನ್ನ ಐತಿ ನಿನ್ನ ಎಲ್ಲೋಡ್ಲಿ ಬರ್ಲಿ. ತಪ್ಪು ಮಾಡ್ರಿ ಅನ್ಸ್ತಾನೆ, ಏ ತಪ್ಪು ಮಾಡ್ರಿ ಅನ್ಸ್ತಾನ, ತಪ್ಪು ಮಾಡ್ರಿ ಅನ್ಸ್ತಾನ.
ತಪ್ಪು ಮಾಡ್ಲಾರ್ದ ಆಕೆ ನೋಡಿದೆ ನನ್ನ.
ಯಾವಕಿನ ನೋಡೇನ್ ಹೇಳ ಯವ್ವ, ಯಾವಕಿ ನೋಡೇನ್? ಒಡ್ದಳ ಒಡ್ದಳ ಯಾವಕಿನ?
ಗೋಕಾಕದಾಗ ಯಾವಕ್ಕಿ ಜೋಡಿ ನಿಂತಿದ್ದಿ ನಾಕದಾಗ?
ಅವು ಅಯ್ಯವು ನಾ ಯಾರ ಜೋಡಿ ನಿಂತಿಲ್ಲ. ನಿಮ್ಮ ಅಣ್ಣಗಳು ಬರ್ಲಿ, ಅಣ್ಣ ಮಾಡ ನನ್ನ ನನ್ನ ತಲೆ ಕೆಡ್ಸ್ಬೇಡ, ತಲೆ ಕೆಡ್ಸ್ಬೇಡ.
ಹ್ಮ್ ನಾ ಎಲ್ಲ
ಒಂದ್ ನಮನಿ ಗರ್ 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 ಹಿಂಗೆ ತಲೆಯಾಗ ತಿರುಗಿದಂಗ ಆಗತೈತೆ, ಮತ್ ಮರ್ಡರ್ ಮಾಡ್ತಾನ ನಿನ್ನ.
ಹ್ಮ್
ಸುಮ್ ಕೊಡು ಸುಮ್ಮ.
ಹೌದ್, ನಾ ಬ್ಯಾಡಾಗೇನ್ ಈಗ ಆಕೆ ಅದಾಳ. ನನ್ ಮರ್ಡ್ರು ಮಾಡವ ಎಲ್ಲಾ ಮಾಡವ. ನಾನು ನನ್ನ ನಾ ಬ್ಯಾಡಾಗ ಆಕಿ ಜೋಡಿ ಬೆನ್ನತ್ತಿ ಯೋನಿಯ.
ಏ ಯವ್ವ ನೀ ಯಾಕ ಏ ಬರ್ತು ಬರ್ತು ಬರ್ ಬರ್ ಬರ್ತು ಬರ್ ಬರ್.
ಎನ್ನ ಅವಂದೇನು ಮುಕುಳಿ ಕಿಡಿಯಾಯ್ತಿರ್ಬೇಕ ಅವನ ಮಾಮಂದ. ಅಲ್ಲ, ಕಮ್ಮ ಅಂತದ ಹುಡುಗಿನ ಕೊಟ್ಟದು ಇಂಥ ವಯಸ್ಸಿನಾಗ ಇನ್ನೊಬ್ಬಕ್ಕೆ ನೋಡ್ತಾನಂದ್ರ ಅವ್ನ್ ಎಟ್ಟು ತಿಂಡಿರ್ಬೇಕು ಅವಂದ.
ಅವಂದ ಮುಕ್ಳಿ ಕಿಡಿ ಐತಿಲ್ಲ ಅವಂದ, ಅವಂದ ಮುಪ್ಪಿನ ಕಾಲಕ್ಕೆ ಬಂದ ತಿಂಡಿ ಹೆಚ್ಚಾಗೈತೆ. ಹೋಯ್ತ್ ನಂಗ ತಡ್ಡ ಬಡಿಸ್ಬಿಡ್ನು ಅವಂದ.
ನೀವು ಏನಾರ ಅವ್ನು ಮಾಡಿದ್ದೆ ಅಲ್ಲಿ ಖರೆ ಇತ್ತಂದ್ರ ಅವ್ನು ಬಿಡುದ ಬೇಡ, ಅವ್ನು ಬರೋಬ್ಬರಿ ಒಂದು ಗತಿ ಕಾಣಿಸೇ ಹೋಗೋಣ ಅವನು.
ಸರ್ಕಾರಿ ದವಾಖಾನೆ ಇಕ್ಕಳಿಕೆ ತಂದು ಹಿಚಿಕ್ಷೆ ಬಿಡ್ನು ಅದನ್ನ.
ಏನು ಮರ, ಇಂಥ ಕಮಾನ್ ಹುಡುಗಿರಕ್ಕಾಗಲಿ ಆ ನಮೂನಿ ಹೆಂಡ್ತಿನ ಕಾಡಾಕ
ಏನ್ ನಮ್ಮ ತಂಗಿ ಸುಮಾರ ಕೈ ತೊಳ್ಕೊಂಡ್ ಮುಟ್ಬೇಕ ಅವ್, ಕೈ ತೊಳ್ಕೊಂಡ.
ಕೈ ತಳ್ಕೊಂಡ್ ಆತೇನ ತುಪ್ಪದಾಗ ಊಟ ಮಾಡಿಸ್ಬೇಕವ, ಹಂಗದಾಳ. ಇವಾಗ ಯಾರು ಕೊಡ್ತಿರಪ್ಪ ಮುದುಕಗ? ಒಂದೇ ಹೆಂಡ್ತಿನ ಹಿಂಗೆ ಮಾಡಿ ಕೊಂದ್ ಹಿಡ್ದಾನವ. ಏರ್ಲತ್ತೇಳಿ ನಾವು ಎರಡನೇದಿದ್ರು ಕೊಟ್ಟದು ನಾವು.
ಇವನ್ ಹೆಣಕ್ ಬಾರ್ದ ನಾವ ತಪ್ಪು ಮಾಡಿದ್ವು ಬಾ.
ಹಂಗಾಗೈತಿದ.
ಎನ್ನ ಬಂದ್ರಿ ಕುತ್ತಿಗೆ ಹೆಚ್ಚಿಗೆ ಈಗ ಬಡದೊಳಗ ಬಂದ ಕುತ್ತಿಗೆ ಇನ್ನ ಇದಾಗತ್ತದ, ನೋವಾಗತ್ತದ.
ಕುತ್ತಿಗೆ ಹೆಚ್ಚಿಕಿದ. ಏ ಬಾರೇ ಬಾ, ಒಳಗೆ ಯಾಕೆ ಮುಚ್ಕೊಂಡೆ? ಬಾ ಇಲ್ಲಿ ಹೊರಗ. ಅಲ್ಲ ನಮ್ಮ ತಂಗಿ ಕುತ್ತಿಗೆ ಹೆಚ್ಚಿಗೆ ಹೋಗಿ ಒಳಗ್ ಕೂತಿ ಬಾ, ಪಾವರ್ ಇದ್ರ ಬಾ. ನಿನ್ನೇನ್ ಹಂಗ ಸಾದಾ ಬಿಡುದಿಲ್ಲ ಮತ್ತ.
ನೋಡ ಹೆಂಗ್ ಮಾಡ್ತಾನ ಬಂದ್ ಎಣ್ಣ ಬಡಿತಾನವ.
ಏ ವಾ, ಯಾಕೆ ಗಪ್ರನಿ?
ಬನ್ನಿ.
ನೀ ಅದಕ್ಕ ಕುತ್ತಿಗೆ ಹಿಚಿಕಿದಪ್ಪ ನಮ್
ನಾನು
ಯಾವ್ದ್ರ ಸಂಬಂಧ ಕುತ್ತಿಗೆ ಹೆಚ್ಚಿನ ಕೇಳಕಿನ್ ಕೇಳ.
ತಂಗಿದ? ಎತ್ತರ ಸಂಬಂಧ ಹಿಚಿಕಿದ?
ಯಾವಕಿನ ಕರ್ಕೊಂಡ್ ಹೋಗಿ ಅಡ್ಡಾಡಿ ಬಂದ ಮತ್ ಹಿಂಗ್ ಹಿಂಗತ್ತ ಫೋಟೋ ತೆಗಿಸ್ಕೊಂಡ್.
ಯಾವಕ್ಕಿನ ಕರ್ಕೊಂಡ ಹೋಗಿ ಏನಾದ ನನ್ನ ಪ್ರೂಫ್ ಮಾಡಿ ತೋರ್ಸು. ನಿಮ್ಮ ಅಂತಮ್ರ ಏನ್ ಹೇಳ್ತಾರಲ್ಲ ಅದನ್ನ ಕೇಳ್ತಾನೆ ಹೋಗ್.
ನಾ
ನಾ ಅಷ್ಟೇ ಹಿಂಗ್ ತೆಗಿಸ್ಕೋಬೇಕು, ಆಕೆ ಅವಾಗ ತೆಗಿಸ್ಕೊತಾಳಂದ್ರ ನಾ ಹೆಂಗ್ ತಡ್ಕೊಲ್ಲ ಅದನ್ನ.
ಯಾರು ತೆಗಿಸ್ಕೊಂಡ್ರ?
ನೀನ ನಾಕದಾಗ ನಾಕದಾಗ ದುರ್ಗಾ ಹೋಟೆಲ್ ಮುಂದೆ.
ಯಾರ ಗುಡಿ?
ಏ ತಂಗಿ, ಅವ ದುರ್ಗಾ ಹೋಟೆಲ್ ಮುಂದರೆ ತೆಗಿಸ್ಕೊಲಿ, ಹೋಗಿ ಗೋಕುಲ್ ಹೋಟೆಲ್ ಹಿಂದರೆ ತೆಗಿಸ್ಕೊಲಿ.
ಹ್ಮ್
ಅವ್ ನಿನ್ನ ಕುತ್ತಿಗೆ ಹಿಚ್ಕಾನಿಲ್ಲೋ.
ಹ್ಮ್
ಈಗ ನಾವು ಇಬ್ರು ಬಂದು ಅವಂದ ಹಿಚ್ಕೋತೀವಿ.
ಏ ನಂದು ಹಿಚ್ಕಾಕ ನಿಮ್ಮ ತಂಗಿನ ಕೊಟ್ಟಾರ, ಇನ್ನೇನು ಹೆಚ್ಚಿಕ್ತಾರ ನಂದು ಎಲ್ಲ ಏನೇನು ಹೆಚ್ಚಿಕ್ಬೇಕು ಎಲ್ಲ ಹೆಚ್ಚಿಕ್ ಬಿಟ್ಟಾಳ.
ಏ ನೀನ ನಮ್ಮ ತಂಗಿ ಕೈಲೆ ಹೆಚ್ಚಿಸ್ಕೋಬೇಕಾಗಿರ ಮತ್ತ ಆಕಿ ಕೈಲೆ ಫೋಟೋ ತೆಗಿಸ್ಕೊಂಡೆ.
ಇಲ್ಲೋ
ಹೋಗಿ ಆಕಿ ಕೈಲೆ ಹೆಚ್ಚಿಸ್ಕೋ, ಸಮಾಧಾನ ಆಕೈತೆ.
ಏನು ಇಲ್ಲೋ, ಏನು ಇಲ್ಲ, ಏನು ಇಲ್ಲ. ಈ ನಿಮ್ಮ ತಂಗಿ ಮಾತು ಕೇಳಬೇಡ. ಏ ಊರ ಗಿಕ್ಕಿ ಮಾತ್ರ ಅನ್ಬಾರ್ದು ಮತ್ತ. ಏನ
ನನಗ್ ಹಿಚ್ಕದ ಯಾವ ಈಗ ನಾ ಹಿಚ್ಚಕ್ತೇನೆ.
ಆಗ ನೋಡಿದ್ದೇನೆ, ಬಾಳ ಕಂಡಿದ್ದೀನಿ ಅವಾಗ.
ನಮ್ಮ ಅಣ್ಣ ಬರ್ತದ್ಲಾರ ಹುಲಿ ಅಂತಾರ.
ಏ ಮಾಮ, ನಿನಗರೆ ಎದಕ್ ಬೇಕು ಇಂಥ ವಯಸ್ಸಾಗ?
ಇಂಥ ವಯಸ್ಸನ್ನಾಗ ನನಗೇನಾಗಿತ್ತು? ಇನ್ನೊಂದು ಮಾಡ್ಕೊ ಮತ್ ನಾ.
ತಂಗಿ, ಅವಂದೇನೋ ಬಾಳ ಆಗೈತಿ, ಅವ್ ಇನ್ನೊಂದ ಮಾಡ್ಕೊಲಿ ಬಾನಿ.
ಹೋಗ್
ಬಾಣಿ.
ಹೋಗ್.
ಏ ಅಣ್ಣ, ನಾ
ಕರ್ಕೊಂಡ್ ಹೋದ್ರಿ ನಾವು ತಂದ್ ಇಡ್ತಾನ ಮನ್ಯಾಗ ಆಕಿನ.
ಹೋಗ್.
ಯಾವಕ್ಕಿನ್ ತಂದಿರ್ತಾನ?
ಆ ನಾಲ್ಕದಕಿನ.
ಏ ಯವ್ವ, ಮೋತಿ ನೋಡ, ಒಂದು ಮೋತಿ ಮಣ್ಣಿನ ಪರಿಯಾನ ಆಗೈತಿ. ನೀ ನೋಡ ಚಂದಾಳ ಗೊಂಬೆ ಆಗಿದೆ.
ನಿನ್ನ
ಇವನ್ ಬೆನ್ನ ಯಾವ ಹತ್ಬೇಕ? ಜಗದಂಬ ನನ್ನ ತಂಗಿ.
ಏ ಏ ಏ ನೀವ ಕಿಸಬಾಯಿ ಕೊಡ್ರ ಹೋತಿ ಕಾಟಿನ ಕಾಕಾಗೇರಿ. ಏನ ನನಗ್ ಬುದ್ಧಿ ಹೇಳಾಕ್ ಬರ್ತೀರಿ? ಬಾಯ್ ಕಿಸಾಕ್ ಹೋಗ್ಬ್ಯಾಡ್ರಿ. ನನ್ನಡ್ ಚಂದ ಇಲ್ಲೋಳ್ಳಿ ಈ ಬಳ ಬಾಳ ಊರಾಗಿಲ್ಲ. ಹೋಗ ಹೋಗು.
ನಾವೇನ್ ಕಿಸುದು?
ಯಾಕಪ್ಪ ಹಿಂಗ ನಾತಾನವ?
ನಮಗ್ ಮೂತಿ ಕಟ್ಟಿನ ಕಾಕ ಆತ.
ಏ ಅದ್ರ ಕಾಡಿಲ್ಲೋ ನಿಮ್ಮ ತಂಗಿ ಅದ್ರ ಕಾಡಿಲ್ಲ ಹರಿವತ್ತಿಂದ.
ನೀವು ನೋಡಿವ
ಕಣಿಕ್ಯಾಗಿನ ಹೆಗ್ಗನ ಕಾಕ ಆಗ್ಯಾನ.
ಸ್ವಾದರ ಮಾವನ್ ನೋಡ.
ಸ್ವಾದರ ಮಾವ ಹೆಗ್ಗನ ಕಾಕ. ಏ ಹೋಗ್ರಿ ಸುಮ್ ಹೋಗ್ರಿ.
ತಂಗಿ, ಒಟ್ಟ ಆ ಕಡೆ ಈ ಕಡೆ ನುಲ್ದಾಡ್ಬ್ಯಾಡ್ನಿ. ನಿನ್ನ ಸಲುವಾಗಿ ನಮ್ಮದು ಇಬ್ಬರದು ಜೀವ ಹೋಗ್ಲಿ, ಅವನು ಬಿಡುದಿಲ್ಲ ಅವನು.
ಹೋಗ್ಲಿ ಬೇಡ ಹೋಗಿಲ್ಲ.
ಇಲ್ಲೇ ಇರ್ಬರ್ರಿ. ಅವ ಅವ್ ಬ್ಯಾರದಕ್ಕಿನ ತಂದಿರ್ತಾನ, ನಾವ್ ಇಲ್ಲೇ ಇರೋದು ಬರ್ರಿ.
ಏ ಹೋಗ್ರಿ ಹೋಗ್ರಿ ನೀವು
ಬ್ಯಾರೆದಕ್ಕಿಂತ ತಂದಿಡ್ದ
ಹ್ಮ್
ಹೋಗ್ರಿ ಹೋಗ್ರಿ. ಏನು ಇಲ್ದಕ್ಕಿ ನಮ್ಮನೆ ಮಾತಾಡೋದು ನಾವಾಗ ಎನ್ನ ಮೇಲತ್ತ ತಂದ ಅಡ್ಡೆ ತೆಗ್ದು.
ಏನ ಇಲ್ಲದ ಹಿಂಗ
ತಂಗಿ, ಅವಂದು ಏನೂ ಇಲ್ಲತ್ತ, ನೀ ಹೆಂಗದಿ ಇಲ್ಲಿ?
ಅವಂದ ಆದಲ್ಲ ವಿಡಿಯೋ ನೋಡಿದೇನಿ, ಫೋಟೋ ನೋಡಿದೇನಿ, ಹಿಂಗ ಹಿಂಗ ನಿಂತಿದ್ದ ಆದ ಇಲ್ಲ ಅನ್ನತನ.
ಏ ಹಿಂಗೆ ಯಾವಾಗ ನಿಂತಾನೆ? ಏ ತೋರ್ಸ ತೋರ್ಸ ಹೋಗ.
ದುರ್ಗಾ ಹೋಟೆಲ್ ಮುಂದ ನಾಲ್ಕದಾಗ.
ಅಯ್ಯೋ ದುರ್ಗಾ ಹೋಟೆಲ್ ನಾಕಾದ ಹೆಸರು ಕೇಳ್ರಿ ಈ ನಮ್ಮನೆ ಟೆನ್ಷನ್ ಆಗತೈತಿ ನನಗ. ದುರ್ಗಾ ಹೋಟೆಲ್ ನಾಕ ಓದ್ ಎರ್ಗಟ್ಟಾಗಿಟ್ಲೆ ನಾ ಅನ್ಸತೈತಿ ಮತ್ ನನಗ.
ಹಾ
ಹಾ ಅದ್ ನಿಮ್ಮ ಅಪ್ಪ ನೋಡ, ಇಡು ಎಲ್ ಬೇಕಾದಲ್ಲಿ ಇಡಾಕ.
ಏಪ ಮಾವ, ನೀರೇ ದುರ್ಗಾ ಹೋಟೆಲ್ ಮುಂದೆ ಯಾಕೆ ಯಾರಾಕಿ ಹೇಳ್ಯಾರ ಹೇಳ, ನಮಗ ತಲಿ ಕೆಡ ಆತೈತಿ ಆಗಿಂದ ಕೇಳಿ ಕೇಳಿ.
ಅಯ್ಯ ಅಯ್ಯ ನನಕಿಂತ ನೀ ಹತ್ತು ವರ್ಷ ಸಣ್ಣವದೇ. ನಿನ್ನ ಕೈ ಮುಗಿತನಪ್ಪ, ನಿನ್ನ ಕಾಲು ಬೀಳಂದ್ರು ಬೀಳ್ತಾನ. ಈ ಹೆಣ್ಣು ಮೊದಲು ಕರ್ಕೊಂಡ್ ಹೋಗ್ರಿ. ನಕ್ಕಿ ನೂರಕ್ಕೆ ನೂರಕ್ಕೆ ನನ್ನ ಕಲಾಸ್ ಮಾಡ್ತಾಳ. ಇಲ್ದ್ರ ನನ್ನ ಕೈ ಹಾಕಿ.
ಹ್ಮ್ ಕರ್ಕೊಂಡೋಗ್ರಿ, ಆ ತಂದೆ ಇಡ್ತಾನ.
ಏ ಏ ತಂಗಿ, ಕರ್ಕೊಂಡ್ ಹೋಗತ್ತ.
ಅಲ್ಲಪ್ಪ ಅದ
ಹ್ಮ್ ಆಮೇಲೆ ನಾ ಬೇಡ ಏನ ಅವಂಗ ಅದಕ್ಕೆ ಹಾಕ್ಯಾನ
ಆಕಿ ನಿನಕಿಂತ ಚಂದಳು. ನೀ ನೋಡಿದಿಲ್ವ ಹಿಡಿಯೋದಾಗ ಪುಣ್ಯಾಗ ಹೆಂಗ ಅದಾಳ?
ಚಂದದ. ನಾ ಕರೆಕ್ಟಾಗಿ ನೋಡಿಲ್ಲ, ಒಟ್ಟು ಹಿಂಗ ನಿಂತಿದ್ದ ಅಟ್ಟ ನೋಡಿ.
ಚಂದದಾಳು. ಆಬಾ ಆಬಾ ಆಬಾ. ಏ ಯವ್ವ, ಏನ್ ಕಣ್ಣು ಮುಚ್ಕೊಂಡದು ನೋಡಿದೇನ?
ಏಪ ನೀರೇ ಹೇಳು ಮಾಮ, ಯಾರಕ್ಕೆ
ಯಪ್ಪ ಇಲ್ದೆ ಏನ್ ಹೇಳು ದೇವ್ರೆ, ಇಲ್ದೆ ಏನ್ ಹೇಳು?
ಮತ್ ಇಲ್ಲದ ಆಕಿ ಹೆಂಗ ನೋಡ್ಯಾಳ? ಏನಾರೇ ನೋಡ್ಯಾಳ?
ಏನಿಲ್ಲ, ಅದನ್ನ ಸರಿಯಾಗಿ ಹೇಳ್ರಿ.
ಏನ್ ಇರುದೆಲ್ಲ ಐತಿ, ಫೋಟೋ ವಿಡಿಯೋ ಇಲ್ಲ.
ಫೋಟೋ ವಿಡಿಯೋ ಇಲ್ಲತ್ತ, ನೀ ಏನ್ ನೋಡಿದೆ
ಫೋನ್ಯಾಗ?
ಫೋನ್ಯಾಗ? ಮತ್ತ ಅವ್ ಇಲ್ಲತ್ತ, ನೀ ಐತೈತಿ.
ಅವ ಹಂಗ ಹೇಳ್ತಾನ, ನಾ ನೋಡಿದೇನೆ.
ತರೋಗ ನಿನ್ ಫೋನ್ ಹೋಗಿ.
ತರಲ್ಲ, ನೀನ ಬಿಟ್ಟಿ ನೋಡ್ ನಿನ್ ಫೋನ್ಯಾಗ.
ನಾ ಬಿಟ್ಟೀನಿ?
ಹ್ಮ್ ಸಣ್ಣನ್ ಬಿಟ್ಟ ನೋಡು.
ಯಾರು ಇವ್ ಬಿಟ್ಟಾನು?
ಹ್ಮ್
ನಾ ಏನು ಬಿಟ್ಟಿಲ್ಲಪ್ಪ.
ನೋಡ್ ನಿನ್ ಫೋನ್.
ಏ ನೀವ್ ಏನ್ ಇಬ್ರು ಕೂಡಿ ಏನ್ ನಡ್ದೈತೆ ನಿಮ್ಮದ ಮಾವ ಅಂದ?
ಏ ದೇವ್ರ, ನಾ ಏನು ಬಿಟ್ಟಿಲ್ಲೋ. ಇವೇಲಿ ಯಾರ ಜೋಡಿ ಇತ್ತದ? ನಾ ಏನು ಬಿಟ್ಟಿಲ್ಲ.
ಮತ್ತ ನೀ ಬಿಡದ್ರ ಅಕ್ಕಿ ಫೋನ್ ಹೆಂಗ ಬರ್ತೈತೆ?
ಕಾಸು
ಏ ಯಾಕ ನಾ ಯಾವ ಬಿಟ್ಟಿದ್ದೀನಿ ಇದನ್ನ?
ನೋಡ್ಯಾರ ನೋಡು, ಮೊನ್ನೆ ಬಿಟ್ಟಿಲ್ಲ ಫೋನ್ಯಾಗ, ನೀನ ಬಿಟ್ಟಿ ನಂಗ್ ಗೊತ್ತು. ನಾಕ ತಕ ದುರ್ಗಾ ಹೋಟೆಲ್ ಮುಂದೆ
ಮತ್ತ ದುರ್ಗಾ ಹೋಟೆಲ್ ಕಾಸ ಅಕ್ಕನ ಮನಿ ಮುರಿಯಾಕ ಬಂದ್ರು.
ಇಲ್ಲೋ
ಏ
ಏ ದೇವ್ರ, ನಾ ಏನ್ ಬಿಟ್ಟಿಲ್ಲೋ?
ಬಿಟ್ಟಾನು
ತಗದಾರ ನೋಡ, ಏ ಕಸಬರಿ ಹಿಡ್ಸ್ಕಂಡ.
ಯಾರು ಇವ್ ತಮ್ಮ ಬಿಟ್ಟಾನು? ತರೋಗ ಫೋನ್ ತರೋಗ, ಅವನಿಂದ ಫೋನ್ ತರೋಗ, ನೋಡೇ ಬಿಡ್ನು ಹೋಗ. ಏ ನಿನಗೆ ವಾಟ್ಸ್ಯಾಪ್ ಅದು ಮಾಡಿದ್ ನೆನಪು ಇರ್ತೈತಲ್ಲ, ನೆನಪು ಮಾಡ್ಕೋರು.
ಏ ಮಾರಾಯ, ನಾ ಏನ್ ಬಿಟ್ಟಿಲ್ಲೋಪ್ಪ.
ನಮ್ಮ ತಂಗಿ ಸಂಸಾರ ನಾವ ಹಾಳು ಮಾಡಿದಂಗ ಆಗಬಾರ್ದ.
ನೋಡ ನೋಡ ನೋಡ, ಇಲ್ದ ಇವ ನಿಂತಾನ ಈಚೆ ಕಡೆ ದೋತ್ರ ಇದು ಅಂಗಿ ಇದು ಮಕ್ಕ ಅವಂದ ಇಲ್ಲ,
ಎಲ್ಲಿ ಐತಿ ಡಿಸಿಪ್ಲಿ?
ಅವಂದ ಕಾಣತೈತಿ ನೋಡಲ್ ದೋತ್ರ ಅಂಗಿ ಟೊಪ್ಪಿಗೆ.
ಇದು ಬೆಳ್ಳಗ ಕಾಣಕೈತೆ.
ಈಚೆ ಕಡೆ ನೋಡ, ಆಕೆದಾಳ್ ನೋಡಲ್ದ ಎಷ್ಟು ಹೆಂಗ್ ನಿಂತಾಳ ನೋಡ.
ಈಗ ಈಗ ಹೆಂಗಸನಂಗ ಕಾಣತಾಳ ಬಿಡ, ಕರಿ ಹಾಕಿ ಮೂವತ್ತಿ.
ಹ್ಮ್ ನಾಲ್ಕಿ
ನೀ ಅಲ್ಲ,
ನೋಡಿಲ್ಲ,
ಈಕ ಯಾವ ಏನು ಮೂತೆ ಕಮ್ಗ ಕಾಣವಾತ. ಏ ನೀ ನೋಡ ಕಾಣ್ತೈತೇನ?
ಏ
ಇವ ಬಿಟ್ಟ ನೋಡ
ನಾ ಇದನ್ನ ಏನ್ ಬಿಟ್ನಿ?
ನೋಡ ನೀನ ಬಿಟ್ಟಿ
ಏನ್ ಗಪ್ ಇದೆ, ಏನು ಕಾಣುತ್ತಿದ?
ಒಂದ್ ಕೆಲಸ ಮಾಡ, ಅದ್ರದ ಡಿಸಿಪ್ಲಿ ಹೋಗೈತೆ, ನಿಂದಕ ಬಿಟ್ಕೋ ಬಿಟ್ಕೋ, ನಿನ್ ತ್ರಾಗ ಚಂದ ಕಾಣ್ತೈತೆ.
ಅಷ್ಟ ಮಾಡು ಗಪ್.
ಹಂಗ ನೋಡ್ತಾನ ನೋಡ ಇಲ್ಲಿ ಹೆಣಿಕೆ ಹಾಕಿ ಮುಂಗ್ಲಿ ಹಂಗ ಮಾಡೋದೆಲ್ಲ ಮಾಡಿ
ನಿಲ್ ನಿಲ್ ಮಾಡ್ಯಾನಿಲ್ಲ, ಗೊತ್ತಾತ ನಿಲ್ ನನಗೆಲ್ಲ.
ಬಿಟ್ಕೊ ಅಂತ ಇಲ್ಲ.
ಏ ಬಿಟ್ಕೊಂಡ್ಲೇನ?
ಕುತ್ಕೋ, ತೋರ್ಸ
ನೋಡಿ ಹೆಂಗ್ ಕುಣಿಯತ್ತಾನ ಅಂಜಿ.
ತೋರ್ಸ, ಹೆಂಗ ಕುಣಿಯದ ನೋಡ್ತೀನಿ ಎಲ್ಲ.
ಏ ಅವ್ರ ಇಬ್ರು ಗಂಡ ಹೆಂಡತಿ, ಅವ್ ನಮ್ಮ ಮಾವ, ಆಕಿ ನಮ್ಮ ತಂಗಿ.
ಅಯ್ಯೋ, ಈ ಫೋಟೋ ಸಂಶಯ ಮಾಡತ್ತಾಳ ಈಕೆ.
ಏ ಆಕಿದ ಡಿಸ್ಪ್ಲೇ ಹೋಗೈತೆ, ಅದು ಹೆಂಗಸ್ ಬ್ಯಾರೆ ಅದ್ರ ಹಂಗ ಕಾಣನ ಜಗಳ ತೆಗ್ದಾಳಾಕೆ.
ಪಾವರ್ ಇದ್ರೆ ತೋರ್ಸ್ರಿ,
ಹೀಗಪ್ಪ ಹಿಡಿಬೇಡ, ಏ ಬಡಿತಾನವ ನಮ್ಮನ್ನ ಬಡಿ.
ಈ ಫೋಟೋ
ಪಾವರ್ ಇದ್ರೆ ತೋರ್ಸ್ರಿ.
ಈ ಅವ ಇದ ಫೋಟೋ ತಗೋತಾರ ನೆಕ್ಕಿ ನಮ್ಮನ್ನ ಬಡಿತಾನ. ಗಪ್ಪಿರ ಮುಚ್ಚದನ ಡಿಲ್ಟ್ ಆತತ್ ಹೇಳುನು.
ನಾನಾ ನಾನಾ ಅಕ್ಕ ಮಾಮ ಎಷ್ಟು ಚಂದ ಅದಾರೋ ಅಂತೇಳಿ ಖುಷಿಯಿಂದಾಗಿ ಆಕೆ ಫೋಟೋ ನೋಡೋಕೆ ಚಂದಕ್ಕಾಗಿ ನಾ ಕಳ್ಸೀನಿ, ನನಗೆ ತರಕ ಇಲ್ಲದ ಅವ್ರದ್ದು ಫೋಟೋ ಕಳ್ಸೀನಿ.
ಈ ಡಿಲ್ಟ್ ಮಾಡುವ ಅದನ್ನ ಡಿಲ್ಟ್ ಮಾಡುವ.
ಏ ಮಾಮ,
ಏನ್ ಮಾಮ ಫೋಟೋ ಬಿಟ್ಟದಲ್ಲ ಈಗ ಇದೇಗ ಫೋಟೋ ಬಿಟ್ಟದಿಲ್ಲ? ಯಾವ ಹೋಯ್ಕೆ ಗೋಕಾಗದಕ್ಕೆ ನನ್ನ ಹೆಗಲ ಮ್ಯಾಲ ಕೈ ಇಟ್ಟಾಳೆ. ಯಾವಕ್ಕಿಕ್ಕೆ ಯಾವಕ್ಕಿ ಸುಬ್ಬಿ ಅವ್ವ, ನೀನು ನಿನ್ನ ಮೂಗಿನ ಮೇಲೆ ಚಾಚಿನ ಸುಬ್ಬಿ, ನಾನು ಹೇತಿಗೆ ಎಷ್ಟು ತ್ರಾಸ ಐತಿ ನಿನ್ನ ಸಂಬಂಧ. ಹರಿಯುತ್ತಿಂದ ಕೂಳಿ ಇಲ್ಲಿ ನೀರಿಲ್ಲ. ಏಯ್ ಏನು ಬಿಡಂಗಿಲ್ಲ ನಿಮ್ಮ, ಆ ಏನು ಬಿಡಂಗಿಲ್ಲ,
ಏ ಬಾಬಾ, ಏ ಬಾಬಾ,
ಏ ಮಾಮ,
ಏನು ಬಿಡಂಗಿಲ್ಲ, ಇಲ್ಲ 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 ಏನು ಬಿಡಂಗಿಲ್ಲ, ಇಲ್ಲ.
ಏ ಬಾಬಾ, ಮಮ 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 ಮಮ, ಏ ಮಮ.
ಕೇಳಿ ಸತಿ.
ಏ ಏ ಏನಾತ ಏನಾತ ಹಿಂಗೆ
ನಿನ್ನ ಬಿಡಂಗಿಲ್ಲ, ನಿನ್ನ ಬಿಡಂಗಿಲ್ಲ, ನಿನ್ನ ಬಿಡಂಗಿಲ್ಲ, ನಿನ್ನ ಬಿಡಂಗಿಲ್ಲ.
ಏ ಮಾಮ,
ಮಾಮ ತಪ್ಪಾಗೈತೆ ಮಾಮ.
ತಪ್ಪ.
ಏ ಮಾಮ,
ದಿನ ಒಬ್ರು ಮಾಡ್ತಾರೆ ಹಿಂಗ, ದಿನ ಒಬ್ರು ಮಾಡ್ತಾರೆ ಹಿಂಗ, ದಿನ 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 ಒಬ್ರು ಮಾಡ್ತಾರೆ ಹಿಂಗ.
ಏ ಮಾಮ ಏ ಹಂಗ ಮಾಡಬೇಡಿ ಮಾಮ, ಕಾಲ್ ಬೀಳೆ.
ಹರಿಯುತ್ತಿಂದ ನೀರ್ ಕುಡಿ ಗುಟ್ಟಿಲಿಕ್ಕೆ ನನ್ನ ಎಲ್ಲಿ ಹೊಟ್ಟೆ ಬೇಡ, ನೀ ಕಾಲ್ ಬೀಳುದು ಬೇಡ, ನಾನು ದೋತ್ರ ಎಬ್ಸೋದು ಬೇಡ, ನೀನು ಬೇಡ.
ಏ ಮಾಮ, ಏ ಮಾಮ ಕಾಲ್ ಬೀಳೆ, ಕಾಲ್ ಬೀಳೆ. ಏ ಮಾ
ನಿಮ್ಮ ತಂಗಿ ಭಾಳ ಕರೆಕ್ಟ್ ಹೆಣ್ಮಗಳದಾಳು, ಆಕೆ ಭಾಳ ಸತ್ಯವಾದಂತ ನುಡಿಗಳನ್ನ ನಿಮ್ಮನ್ನ ಹೇಳಿ ಕಳಿಸಿದಾಳು. ಕರ್ಕೊಂಡ್ ಹೋಗ್ಬಿಡ್ರಿ ನೀವು.
ಏ ಮಾಮ ಹಂಗ ಮಾಡಬೇಡಿ.
ಎಲ್ಲಿ ಏನು ಮಾಡಂಗಿಲ್ಲ, ಏನು ಮಾಡಂಗಿಲ್ಲ.
ಏ ಮಾಮ, ಏ ಮಾಮ,
ಇಲ್ಲ ಇಲ್ಲ,
ಏ ಮಾಮ ಹಂಗ ಮಾಡಬೇಡಿ, ಮಾಮ ಹಂಗ ಮಾಡಬೇಡಿ.
ಏ ಮಾಮ,
ಅಕ್ಕಿ ಜಾಗದಾಗ ಬ್ಯಾರೆ ದಿಕ್ಕಿದ್ರ ನಾನು ಬಿಡ್ತೀರಿ, ನಾನು ಬಿಡ್ತೀರಿ, ನಾನು ಬಿಡ್ತೀರಿ, ನಾನು ಬಿಡ್ತೀರಿ.
ಏ ಬಿಡ್, ಏ ಮಾಮ ಹಂಗ ಮಾಡಬೇಡಿ, ಹಂಗ ಮಾಡಬೇಡಿ.
ಅಕ್ಕಿ ಜಾಗದಾಗ ಬ್ಯಾರೆದಕ್ಕೆ ಹಿಂಗೆ ಇಟ್ಟಿಳು ನಾನು ಹೆಗಲ ಮೇಲೆ ಬಿಡ್ತೀರಿ ಅಣ್ಣ?
ಏ ಲೇ ಮಾಮ ಹಂಗ ಮಾಡ,
ಕೊಡ್ಡದ ಮ್ಯಾಗಿಟ್ಟು ಕಟ್ತಿದ್ದು ಮಾಮ.
ಹಾ, ಅದಕ್ಕಾಗಿ ನಿಮ್ಮನ್ನ ಗುಟ್ಟಿದ ಮೇಲೆ ಇಟ್ಕಿಡ್ತೀನ.
ಏ ಮಾಮ ಹಂಗ ಮಾಡಬೇಡಿ, ತಪ್ಪಾಗೈತೆ ಮಾಮ.
ಮನೆ ಮನೆ ಮದುವೆ ಆಗ್ಯಾವ
ಮನೆ ಮನೆ ಮದುವೆ ಆದ್ರೆ ಏನ್ ಮಾಡ್ಕೋದ್ರಿ ಮಾಡ್ಕೋರಿ, ನನಗೆ ಗೊತ್ತಿಲ್ಲ. ನಿಮ್ಮನ್ನ ಕಡ್ದ ಕಳ್ಸವನ ಗುಟ್ಟದ ಮೇಲೆ ಇಟ್ಟ.
ಏ ಹಂಗ ಮಾಡಬೇಡಿ.
ಅವ. ಏ ಯವ್ವ, ನಿನ್ನ ಸಂಬಂಧ ನಮ್ಮ ಅವ.
ಏ ಯಾಕ ಯಾಕ ನೀನು ಬುದ್ಧಿರ ಐತಿ, ಅಕಲ ಬುದ್ಧಿ ಏನಾರ ಐತೇನ?
ಅಕ್ಕಿಗೆ ಹೇಳ್ತಾರಲ್ಲ ಬುದ್ಧಿ. ಯಾರೋ ಯಾರಕ್ಕೆ
ಕಣ್ಣ ತೆರೆದು ನೋಡಾಕ್ ಬರುದಿಲ್ಲ ಚಂದಂಗೆ.
ನಾನು
ಯಾರಕ್ಕೆ ಅಕ್ಕಿ ಅಕ್ಕಿ ಯಾವಕ್ಕೆ ಅಕ್ಕಿ ಅಕ್ಕಿನ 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 ಮೂಗಿನ ಮೇಲೆ ಜಾಸ್ತಿ ಯಾವಕ್ಕೆ ಅಕ್ಕಿ
ನಾನು ಹ್ಮ್
ನೀನಕ್ಕೆ? ಮತ್ತೆ ಹಿಂಗ್ಯಾಕ ಹಿಂಗ್ಯಾಕ?
ಮಾಮ ಡಿಸ್ಪ್ಲೇದಾಗ ಕಂಡಿಲ್ಲ ಅದ.
ಮಾಮ, ಏ ಮಾಮ,
ಓ ಡಿಸ್ಪ್ಲೇದಾಗ ಕಾಲಿಲ್ಲತ್ತೆ ದೋಸ್ತೆ. ಏ ಬಾಯ್ಲೆ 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 ಬಾಯ್ಲೆ.
ಏ ಬಿಡ ಮಾಮ, ಏ ಬಿಡ, ಹಂಗ ಮಾಡಬಾರ್ದು.
ಬೇಡ ಬೇಡ,
ಆಕಿ ನೀ ಏಳಂತೆ ಸಾಲಿಗೆ ಹೋಗುವಾಗ ನಮ್ಮ ಅಪ್ಪ ಕನಿಸ್ಕೊಟ್ಟ ಫೋನ್ ಅದ, ಅದ್ರದ
ಫೋನ್ ಬಾದಾಗೈತಿ.
ಹಳೆ ಫೋನ್ ಐತಿ ಅದ.
ಡಿಸಿಪ್ಲೆ ಹೋಗೈತಿ. ನೀ ಯಾರ ಒಂದ್ ನಾಲ್ಕು ಸಾವಿರ ಖರ್ಚು ಮಾಡಿ ಡಿಸಿಪ್ಲೆ ಹಾಕಿಸ್ಬೇಕು, ಹನ್ನೆರಡು ಸಾವಿರ ಕೊಟ್ಟು ಫೋನ್ ಅರೆ ಕನಿಸ್ ಕೊಡ್ಬೇಕು.
ಹಾ, ಡಿ ಸಿ ಪಿ ಈ
ಸುಳ್ಳ ನಿನ್ನ ಸಂಸಾರಕ್ಕೆ ನೀರು ಹನ್ಸ್ಕೂತಿ ಅಂತ ಫೋನ್ ಕೊಡ್ಬ್ಯಾಡ.
ಸಂಸಾರ ನೀರು ಅನ್ಸ್ಕೋತಿ.
ಹೌದು,
ಹೌದು ಮತ್ತೆ ಚಲೋ ಅಂತ ಫೋನ್ ಕೊಂಡು.
ಈಕ್ಯು ಕಣ್ಣದಾವ, ಕಾಲ್ಮರಿ ಎಟ್ಟಿದಾವ.
ಎಂತ ಚಂದ ನೋಡು ಇದು, ನೋಡಲ್ಲಿ ಕವಳಿಕಾಯಿ ಆಗ್ಯಾವ.
ನಿನ್ನ ಏನು ಮಾಡ್ಲೆ ಏನು ಮಾಡ್ಲೆ, ಈ ನಮ್ಮನೆ ಟೆನ್ಷನ್ ಆಗತೈತಿ. ಈ ಹಡ್ಸಿಗಾಣ ಮಕ್ಕಳು ಬಂದಾರು, ಅಕ್ಕಿನ ಬಿಡಂಗಿಲ್ಲ, ಹೊರಗೆ ಬಾ ನೋಡಕ್ಕೆ.
ಏ
ಏನ್ ಮಾಡ್ತಿ?
ಏ ಇಲ್ಲ ಮಾಮ, ತಪ್ಪಾಗೈತಿ,
ಮಾಮ ಶೀತ ಕೈಯಾಗ ಬುದ್ಧಿ ಕೊಟ್ರ ಹಂಗ ಅದ.
ಸಂಸಾರ ಹಾಳಾಕೈತಿ
ಈಗ ನೋಡಿದಲ್ಲ,
ಹಾ
ಮಾಮ, ಸಂಶಯ ಮಾಡ್ಕೋಬಾರ್ದು ಹಂಗ.
ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತ.
ಹೌದು. ಹಾ ಹಾ
ಏ ನಮ್ಮನ್ನ ಕಡಸ್ತಾಳೋ ಈಕಿ, ಅವ್ರ ರೊಮ್ಯಾನ್ಸ್ ಚಾಲು ಆಗೈತು.
ಏ
ಏ ರೋಮ್ಯಾನ್ಸ್ ಅಲ್ಲ ದೇವ್ರ.
ಜಗಳ ಕರಿಸೇರಿ.
ಏ ಮಾಮ, ಮಾಮ ನಮ್ಮ ತಪ್ಪಾಗೈತಿ, ನಾವು ಹೋಗುಣ ನೀನು ಸುಳ.
ಏ ಹೋಗ್ಬೇಡ್ರಪ್ಪ.
ಏ ಬೇಡ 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 ಬೇಡ, ಮಾಮ ಚಿಕ್ಕನ್ ತರ್ತಾನೋ.
ಹಾ ಬಾಳ ಗಣಂದ್ರಿ ಕೆಲಸ ಮಾಡಿರಿ. ನಿಮಗ ಎಂಟು ಕಿಲೋ ಕಾಲ್ಮರಿ ತರ್ತಾನ, ಮೂರ್ ಕಿಲೋ ಬೂಟ್ ತರ್ತಾನ.
ತೆಂಗಿನಕಾಯಿ ಹೊಡ್ಯಾಕ, ತೆಂಗಿನಕಾಯಿ ಅವ ಅವ
ಏನು
ಇವೆಲ್ಲಿ ಸಿಗ್ತಾವ ಯಾ ಅಂಗಡಿಯಾಗ
ನಮ್ಮಲ್ಲಿ ಸಿಗ್ತಾವು ಸೌದಿದ್ದು.
ನಮ್ಮ ಚಪ್ಪಲ್ದವಲ್ಲ, ನಮ್ಮ ಚಪ್ಪಲ್ದವಲ್ಲ, ನಮಗೆ ಯಾಕೆ ಬೇಕು ಬೂಟ
ಅದಾವು?
ಬಡಿಯಾಕ
ಬಿಡ್ಯಾಕ?
ಯವ್ವ, ನಿನ್ನ ಸಂಬಂಧ ಏನೇನಾರ ಅನ್ಸ್ಕೋತ ಬತ್ ನಾವು.
ಹೊಸಾದ್ರಲ್ಲಿ ಬಡದ್ರೆ ಕಿಮ್ಮತ್ ಇರಂಗಿಲ್ಲ ನಿಮಗೆ.
ನೀ ನನ್ನ ಹಚ್ಚಿಗ ಬಂದಿ ಮನ್ಯಾಗ ನಿನ್ನ ನಿನ್ನ ಉಳಗಾಲಿಲ್ಲ.
ರೀ ತಪ್ಪಾಗೈತ್ರಿ,
ನಿಮ್ಮ ತಂಗಿನ ಕರ್ಕೊಂಡು ಹೋಗ್ರಿ ನೀವು, ಹೋಗ್ರಿ.
ಏ ಮಾಮ,
ಅಕ್ಕಿ ಜಾಗದಾಗ ಬ್ಯಾರೆದಕ್ಕಿದ್ದೆ ಅಂದ್ರೆ ನಾನು ಬಿಡ್ತೀರಿ? ನಾನು ಬಿಡ್ತೀರಿ?
ಒಟ್ಟ ಬಿಡ್ತಿರ್ಕಿಲ್ಲ ಮಾಮ, ಒಂದ್ರಾಗ ಎರಡ್ ಆಕತ್ತ.
ಹಾ, ಅದಕ್ಕಾಗಿ ಈಗ ಒಂದ್ರಾಗ ಎರಡಾಗ್ಲೇ ಕರ್ಕೊಂಡು ಹೋಗ್ಬಿಡ್ರಿ. ನಡಿ ನಡಿ.
ತಪ್ಪಾಗೈತ್ರಿ.
ಹಾ, ತಪ್ಪು ಹೋಗಿತ್ರಿ.
ಹ್ಮ್
ಓ,
ಮಾಮ ನಮ್ಮದು ತಪ್ಪಾಗೈತಿ, ನಮ್ಮದು ತಪ್ಪಾಗೈತಿ ಮಾಮ.
ಮಾಮ ಮಾಮ ನಮ್ಮ ತಂಗಿದು ತುಪ್ಪ ಆಗೈತಿ ಸಮುಸಲ
ತಂಗಿದ ತುಪ್ಪ ಆಗೈತಿ.
ಸಮುಸ.
ತಪ್ಪಾಗೈತಿ.
ಸಮಸ್ ಮಾಮ, ಹಂಗ್ಯಾಕ್ ಮಾಡ್ತಿ ಮಾಮ?
ಏ ಮಾಮ, ಇದೊಂದ್ಸಲ ಸಮುಸ್ ಮಾಮ.
ಹಾ, ಕೈಯಾಡ್ಸ ಕೈಯಾಡ್ಸ,
ಮಾಮ ಕ್ಷಮಿಸಲ, ಹಂಗ್ಯಾಕ್ ಮಾಡ್ತಿ?
ಕೈ ಹಿಡ್ದು ಹೇಳ್ಬೇಡ್ರಿ ದೂರಿಂದ, ಕೈ ಆಡ್ಸ್ಬೇಡ್ರಿ, ಒಟ್ಟ ಕೈ ಆಡ್ಸ್ಬೇಡ್ರಿ ದೂರಿಂದ.
ಏ ಮಾಮ ಸಮುಸ
ತಪ್ಪಾಗೈತಿ ಮಾಮ.
ಅಕ್ಕಿ ಹೇಳ್ರಿ.
ಯವ್ವ ನಿಂಗೆ ಬುದ್ಧಿ ಐತಿ ಏನಾರೇ? ನಿನ್ನ ಒಂದಿಟ್ಟು ಶಾಣೆತನಾರ ಐತಿ ನಿನಗ?
ನನಗೇನ್ ಗೊತ್ತದಕ್ಕ
ಅಂತ ದೇವ್ರಂತ ಮಾಮನ ಅವನ ಮೇಲೆ ಸಂಶಯ ಮಾಡ್ತೀನಿ.
ಕಾಣ್ಲಿಲ್ಲದ
ಏನು ಕಾಣಲಿಲ್ಲ?
ಮುತ್ತು ಸಿಟ್ಟು ಬಂದೈತಿ ನೈಟ್. ನಿನಗೊಂದು ಇಟಾರ ಬುದ್ಧಿ ಬೊಕಾಲ ಅಕ್ಕಲ ನಾಚಿಕೆ ಮಾನ ಮರ್ಯಾದೆ ನಮ್ಮನ್ನ ಅಟ್ಟು ದೂರಿಂದ ಕರೀಸಿ ಇವು ಕಾಲಮರಿ ಹೊಸಾವ್ ತಂದು ಹಳಿವು ಆಗೋ ಮಠ ಬೈತಾನತ್ತ.
ಅಲ್ಲ
ಏಯ್
ಕಾಲಮರಿಗೆ ಐದ್ನೂರ, ಒಂದ್ ಕಿಲೋ ಚಿಕನ್ಗೆ ಎರಡ್ನೂರ.
ಏ ಇಲ್ಲ ಬಿಡ್ರ. ಏ
ಹಂಗಲ್ಲ, ಅವ ಚ ಅವ ಒಂದು ಗುಣ ಎಂಥದೈತಿ ಅನ್ನೋದು ಗುರ್ತು ಮಾಡಿ ಅವನ ಪೈಲೆ ಹಿಂಗೆ ಸತ್ರು ಎರಡನೇದಿದ್ರು ನಾವು ಕೊಟ್ಟದು ಅವ.
ತಿಳ್ಕೊ ಒಂದಿಟ.
ಮತ್ತು ಅಂಥವಾಗ ಹಿಂಗೆ ಹೆಸರಿಡಾಕೈತಿ, ನಿನ್ ನಾಚಿಗೆ ಬರೋದಿಲ್ಲ ನಿನಗ?
ಏ ಇಂಥ ಎಂಬತ್ತು ಕಿಲೋ ಹೆಂಡ್ತಿರಕ್ಕಾಗಲಿ ಇನ್ನೊಬ್ಬಕಿನ ಯಾಕೆ ನೋಡಾಕ್ ಹೋಗಿಲ್ಲ? ನಂದು ಏನಾಯ್ತು, ನಂದು ಏನ್ ಅಂತದಾಗೈತಿ ಗಣಂದರೆ?
ಏ ಏ ಅದ ಮಮ್ಮ ಮಮ್ಮ ಈಕಿದ ತಪ್ಪೈತಾಳ.
ಮತ್ತ
ಮಾಮ ನಿಂದ ಎಲ್ಲಾ ಚಲೋ ಐತಿ, ತಪ್ಪೆಲ್ಲ ನಮ್ಮ ತಂಗಿದನ ಇಲ್ಲಿ.
ಹಾಂ ತಪ್ಪೈತಾಳ ಮಮ್ಮ, ನಿಂದೆಲ್ಲ ಚಲೋ ಐತಿ ಮಮ್ಮ.
ನಂದೆಲ್ಲ ಚಲೋ ಐತಿ, ನಿನ್ಗೆ ಹೆಂಗ್ ಗೊತ್ತಾತು?
ಏ ಈಗ ಗೊತ್ತಾತ್ ಮಮ್ಮ.
ನಮ್ಮ ತಂಗಿ ಅವಾಗ ಅವಾಗ ಫೋನ್ ಹಚ್ಚಿ ಹೇಳಿರ್ತಾಳ ನಿಮ್ಮ ಸಂಸಾರ ಸುದ್ದಿ.
ಅದೇನಾರ ಆಗೋದಕ್ಕೆ ನಾನು ಹೆಂಡ್ತೀನಿ ಯಾವ ಬೇವಂಗಿಲ್ಲ,
ಏ ನಾವ್ಯಾಕೆ ಏನು
ಹೋ
ನಾನು ಹೆಂಡ್ತೀನಿ ಬೇವಂಗಿಲ್ಲ. ನೀವೇನು ಬೇತಿರ್ಲ ಕೈ ಮಾಡಿ, ನಿಮ್ಮದು ಅಟ್ಟ ತಪ್ಪೈತಿ. ಭಾಳ ನಾಟಕ ಮಾಡಕ್ ಹೋಗ್ಬ್ಯಾಡ್ರಿ ನೀವು. ನಡ್ರಿ. ಏ
ರೇ.
ಏ ರೇ ಇರ್ದಾವಳ ಹಂಗಲ್ಲೇ ಪ್ರತ್ಯಕ್ಷ ನೋಡ್ರು ಪ್ರಮಾಣಿಸಿ ನೋಡ್ಬೇಕು ಮನುಷ್ಯ. ಒಟ್ಟು ಹತ್ತರ ಬಟ್ ಅಯ್ಯೋ ತಿಂದ್ರಿ ಡಿಗ್ರಿ ಪವನಾರ ಚಾ ಕುಡಿಬಿಟ್ಟಿನ್ರಿ, ಚಾ ರೀ ಕರಿ ಚಾ ತೆಗೆದು ಹಾರಿಸೀನ್ರಿ ಹಿಂಗೆ.
ಹಂಗ ಆಕೈತಿ ಬಿಡ್ರಿ, ಸೌತಿ ಅಂದ್ರೆ ಹೆಣ ಎದ್ದು ಕೂತದ.
ಸುಮ್ಮ ಇಲ್ಲೊಳ್ಳಿ ನಮ್ಮ ಅತ್ತಂಗಾರ ಚಲೋ ಅದಾವ ನಿಮ್ಗೆ ಕೊಟ್ಟಿದ್ದು ಬಾಳೆ ಪಾಟ್ ನಿಮ್ಮದ ನಡ್ದೈತೆ. ಇಂಥದ್ದು ಏನಾರು ಇದ್ದು ಅಂದ್ರ ಎಂದು ಹರ್ಕೊಂಡು ಹುಕ್ಕಿದ್ದು.
ಮಮ್ಮ, ಇದಿರುವ ತಕ ಒಂದು ಹನ್ನೆರಡು ಸಾವಿರ ಅಟ್ಟ ಹೊಕ್ಕವು, ಒಂದು ಚಲೋ ಅಂತ ಫೋನ್ ಕೊಂಚ ಕೊಟ್ಬಿಡ.
ಏ ಯಪ್ಪ ಬಿಡುದು ಬಿಟ್ಟದ ಅಂತ ಫೋನ್ ನೋಡ, ಹನ್ನೆರಡು ಸಾವಿರ ರೂಪಾಯಿ ನಿನಗೆ ಬಿಡ್ತೀನಿ ನಾನು. ಆಕಿ ನಾಳೆ ತಂದು ಮೊದಲು ಫೋನ್ ಬಿಡಿ.
ಏ ಹೋಗಿ ಕೊಡ್ತೇನೆ ತಂದು.
ದಿನ ಒಂದು ನ್ಯಾಯ ಆದಿಗಿದ ಅಂತಾವ
ಯಾಕ ನೀನು ಅವ್ರ ಮಾತಾ ಇವ್ರ ಮಾತಾ ಅಲ್ಲೇ ಇಲ್ಲೇ ನೋಡಿ ಹಂಗೆ ಸಂಶಯ ಮಾಡಕ್ಕೆ ಹೋಗ್ಬೇಡ ಮಾಮನ ಮೇಲೆ.
ಸಂಸಾರ ಹಾಳಾಕೈತಿ ನೋಡ.
ಸಂಶಯ ಮಾಡಿದಂದ್ರೆ ಸಂಸಾರ ಹಾಳು ಮಾಡ್ಕೊಂಡು ಹೋಗೋದಕ್ಕೈತಿ. ಚಂದ ಹಂಗೆ ಏನಾರ ಕಣ್ಣಾರೆ ನೋಡಿದ್ದೆ ಅಂದ್ರೆ ಅಷ್ಟೇ ಹೇಳುತ್ತ ಬಾ. ಹಂಗೆ ಸುಳ್ ಸುಳ್ಕ ಹುಚ್ಚಿ ಕಾಣುವತ್ತೇಳಿ ಹಿಂಗೆ ಜಗಳ ತಕೊಂಡ್ಕೊಂಡ್ರ ಸರಿ ಅಲ್ಲ.
ಅವನ್ಯಾರ
ನೀನು ಬಿಟ್ಟ ಫೋನ್ನಾಗ
ನಾನು ನಿಂಬುದ ಇನ್ನು ಎರಡು ದಿನದಾಗ ವೆಡ್ಡಿಂಗ್ ಆನಿವರ್ಸರಿ ಐತಿ, ಅದ್ರ ಸಂಬಂಧ ಆಗಿ ಫೋಟೋ ಬಿಟ್ಟದನ್ನ ಅಡ್ವಾನ್ಸ.
ನೋಡಿ ಏನು ಮಾಡವ
ನೀ ಏನು ಹುಚ್ಚಿ ಮಾಮ ಅಕ್ಕ ಎಷ್ಟು ಚಂದ ಅದಾವತ್ತೇಳಿ ಆ ಖುಷಿಗಾಗಿ ನಾ ಬಿಟ್ಟದನ್ನ, ನೀ ಹಂಗೆ ತಿಳ್ಕೊಂಡಿ.
ಏನು ಮಾಡವ ಮಾಡವೇನು ಮಾಡವೇನ ವೆಡ್ಡಿಂಗ್ ಆನಿವರ್ಸರಿ ಆತ ತಾವು ಬಿಟ್ಟದಾನ.
ನಿಮ್ಮ
ಈ ಕ್ಯಾ ಚಿಪ್ಪಾಡಿ ಫೋನ್ಯಾಗ ಅದು ಕಾಣುವಂಗಿಲ್ಲ ಏನು, ಮತ್ತೆ ಸುಳ ಮನಸ್ಸು ಹುಡುಗಾಡೋಂಗಿಲ್ಲ. ಅದನ್ನ ನೋಡ್ಯಾಳ ತನ್ನ ಜಾಗದಾಗ ಬ್ಯಾರೆದಕ್ಕೆ ನಿಟ್ಟು ನೋಡತ್ತಾಳ. ಎಷ್ಟು ಶಾನಾಳಿದ್ದಾಳ ಈಕಿ. ಹಾ
ಆ ಚಿಪ್ಪಾಡಿ ಫೋನಿನ ಸಂಬಂಧಾಗಿ ನಿಮ್ಮನ್ನ ಕಮ್ಮಂತ ಸಂಸಾರ.
ನನ್ನ ಬಯತೀರ.
ಫೋನ ಚಿಪ್ಪಾಡಿ ಫೋನ.
ನೀನ್
ಫೋನ ಫೋನಿನ ಬೇತಾರ. ಏಯ್ ನಡ್ರು, ಅದ ದೀಡ್ ಕಿಲೋ ನೀನ್ ಚಿಕನ್ ತಂದ ಇದ್ರಾಗ ಫ್ರಿಜ್ನಾಗ ಇಟ್ಟಿಲ್ಲ, ಅದನ್ನ ಮಾಡಿ ನಡಿ, ಊಟ ಮಾಡಿ ಹೋಗ್ಲ ಅವ್ರು.
ನಮ್ಮದ ತಂಡಿ ದೋಸ್ ಮಾಮ, ಲಗುಟ ಮನಿ ಹಿಡಿಬೇಕ ನಿಂಬದ.
ಲಘುಟ ಮನಿ ಹಿಡಿದಲ್ಲ, ಭಾಳ ನಾಟಕ ಮಾಡಕ್ ಹೋಗ್ಬ್ಯಾಡ್ರಿ. ನೀವು ಹೇಳ್ದಂಗ ನಾ ಏನ ಮಾಡಿ ಕೇಳಿದೇನೆ, ಸುಮ್ಮ ಊಟ ಮಾಡೋದು ಹೋಗೋದು.
ಮಾಮ.
ಇಲ್ಲೋ ನಿನ್ನ ನಿಂದ ಯಾವ್ದು ಬ್ರ್ಯಾಂಡ್
ಮಾಮ ಅದ ಹಳಿದನ ಚೇಂಜ್ ಮಾಡಿಲ್ಲ ನಾವು, ಕರಿಮಂಗ್ಯಾನ.
ಮಂಗ್ಯ ಕಲ್ತಾರ ಮತ್ತೆ
ಸುಮ್ ಇಬ್ರು ಕೂಡ್ಯ ತಗೋತ.
ಅಂತವ್ರು ಒಟ್ಟ ದೋಸ್ತರ ಹಂಗದ್ರಿ ಒಟ್ಟು.
ಆಗದೆ ಮತ್ತ.
ನೀನು ಮೂರು ಮಂದಿ ಎರಡು ಸಾಲಿ ಹಾಕಿಬಿಟ್ರಲ್ಲ ಆಕಿಗೆ.
ಏ ಹಂಗಿದ್ರ ಆತ್ಲ, ಊಟ ಮಾಡ್ಕೊಂಡು ಟೈಮ್ ಹತ್ತಾಗತ್ತೇನ, ಊಟ ಮಾಡ್ಕೊಂಡು
ಬಾ ಬಾ ಮಾಮ.
ಏನು ಭಾಳ ಕಿಸದೇನು ದೂರ ಇಲ್ಲಿ ನಿಮ್ಮ ಊರ?
ಹೋಗೋಣ.
ನಡ್ರಿ, ಕಿಸ್ಬಾಯಿ ಗೌಡ್ರ ನಡ್ರಿ ನಡ್ರಿ.
ಮಾಡಿ ನಡಿಪ ಹಂಗಾರ.
ಮಾಮ ನಿಂದ ಮಾಮ ನಿಂದ ಕುಲಾಯ ಐತೆನ?
ಏ ಕಿಸ್ಬಾಯಿ ಅಡಿಗೆ ಮಾಡ ಅದಕ್ಕೆ
ಹೋಗುಟ್ನ್ಯಾಗ ತಿಂಡಿ ಹಾಕುರಾಕ.
ಏ ಯಪ್ಪ, ಕುಲಾಯಿ ಎರಡು ಮೂರ್ದಾವ ಬರ್ರಿ ಕೊಡ್ತನು, ಹೊಳ್ಳಿ ಕೊಡ್ಬೇಕ ಮತ್ ನಮ್ಮ ಕುಲಾಯಿ ನಮಗ.
ಏ ನಿನ್ ನಿನ್ನ ಕುಲಾಯಿ ನಿನಗೆ ಹಾಕಿ ಹೋಗ್ತೀವಿ ನಾವು.